ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಸೊ ಅವ್ರ ಏಜ್ಗೂ ಅವ್ರು ಆಟ ಆಡ್ತಿರೋ ಇದಕ್ಕೂ ಸಂಬಂಧನೇ ಇಲ್ಲ.
ಓಕೆ, ಇಲ್ಲಿ ಅನ್ಲಿಮಿಟೆಡ್ ಮೀಲ್ಸ್ ಕೊಟ್ಟರು, ಸೂಪರ್ ಆಗಿದೆ. ಅಜ್ಜಿ ಚೆನ್ನಾಗಿತ್ತು ಊಟ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಇಲ್ಲಿ? 3 ತಿಂಗಳಿಂದ.
ನೋಡಿ, ಬದುಕಿರೋ ಏಡಿ ಇದು. ಇವಾಗ ಹಿಡ್ದಿದ್ದಾರೆ ಇವರು ಬದುಕಿರೋ ಏಡಿ.
1 2 3 ಸ್ಟಾರ್ಟ್. ಇವಾಗ abbi falls ಅಲ್ಲಿ ಇದ್ದೀವಿ. ಸೆಕೆಂಡ್ ಪ್ಲೇಸ್ ಇದು ಬಂದು abbi falls ಅಲ್ಲಿ. ಇವಾಗ ಸಮ್ಮರ್ ಇರೋದ್ರಿಂದ ನೀರು ಸ್ವಲ್ಪ ಕಮ್ಮಿ ಇದೆ, ಇಷ್ಟೇ ನೀರು ಬರ್ತಾ ಇದೆ. ಮಳೆಗಾಲದಲ್ಲಿ ಬಂದು ತುಂಬಾ ನೀರು ಬರುತ್ತೆ. ಇಲ್ಲೆಲ್ಲ ನೋಡಿ ನೀರು ತುಂಬಾ ಹರ್ಕೊಂಡು ಹೋಗುತ್ತೆ. ಇವಾಗ ಸ್ವಲ್ಪ ನೀರು ಕಮ್ಮಿ ಇರೋದ್ರಿಂದ ನೀರು ಅಷ್ಟೊಂದು ಕ್ಲೀನಾಗಿ ಏನಿಲ್ಲ. ಮತ್ತೆ ಮೇಲ್ಗಡೆ ಕೂಡ ಫೋಟೋ ಶೂಟ್ ಎಲ್ಲ ನಡೀತಾ ಇದೆ. ಬನ್ನಿ ಫಾಲ್ಸಲ್ಲಿ ಒಂದು ಸ್ವಲ್ಪ ಈ ಬಿಸಿಲಿನ ತಾಪಮಾನಕ್ಕೆ ಫುಲ್ ಸ್ನಾನ ಮಾಡಬೇಕು ಅನಿಸ್ತಾ ಇದೆ. ಹೋಗ್ಬಿಟ್ಟು ಅಲ್ಲಿ ತಲೆ ಕೊಟ್ಬಿಟ್ಟು ನಿಂತ್ಕೊಳ್ಳೋದು ಅಷ್ಟೇ ಕೆಲಸ. Let's start. ಆದರೂ ಇಲ್ಲಿ ಒಂದು ಸ್ವಲ್ಪ ಸಮ್ಮರ್ ಆದ್ರೂ ಈ ಮರದ ಕೆಳಗೆ ನಿಂತಿರೋದ್ರಿಂದ ಕೂಲಾಗಿದೆ ಅಂತ ಹೇಳ್ಬೋದು. ಹೇಗಿದೆ ಇಲ್ಲಿ ನೋಡಿ, ನೀರ್ ಬಿದ್ದು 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 ಎಲ್ಲ ಕಲ್ಲು ಫುಲ್ಲು ಕೊರ್ದೋಗ್ಬಿಟ್ಟಿದೆ ಸುತ್ತ. ನೋಡಿ ಎಷ್ಟು ಫೋರ್ಸಾಗಿ ಬೀಳ್ತಾ ಇದೆ ಅಂದ್ರೆ ನೀರು. ಅದ್ರಲ್ಲಿ ನಿಂತ್ಕೊಂಡ್ರೆ ಐಸ್ ಗೆಡ್ಡೆ ಬಿದ್ದಂಗ ಆಗುತ್ತೆ ತಲೆ ಮೇಲೆ, ಆ ತರ ಫೋರ್ಸ್ ಇದೆ. ನಿಂತ್ಕೊಂಡೆ ನಾನು ಬಂದ್ಬಿಟ್ಟೆ, ಆಗಿಲ್ಲ ನಿಂತ್ಕೊಳಕ್ಕೆ, ಅಷ್ಟು ಫೋರ್ಸ್ ಆಗಿ ಬೀಳ್ತಾ ಇದೆ. ಏನಂದ್ರೆ ಒಂದೇ ಕಡೆ ನೀರ್ ಬೀಳ್ತಾ ಇರೋದ್ರಿಂದ ಫೋರ್ಸ್ ಜಾಸ್ತಿ ಇದೆ. ಜನ ಸ್ವಲ್ಪ ಕಮ್ಮಿನೇ ಇದ್ದಾರೆ. ಒಂದ್ ನಿಮಿಷ ಒಂದ್ ನಿಮಿಷ. ಫಾಲ್ಸ್ ಅಲ್ಲಿ ಚಿಂದಿಯಾಗಿ ಸ್ನಾನ ಮಾಡಕ್ ಹೊರಡ್ತಾ ಇದ್ದೀನಿ. ಫೋರ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ ನೀರಲ್ಲಿ. ಮಳೆಗಾಲದಲ್ಲಿ ಇನ್ಯಾವ ತರ ಫಾಲ್ಸ್ ಇರ್ಬೋದು ಅಂತ ಅನ್ಕೋಬಹುದು. ಮತ್ತೆ ಮೇಲ್ಗಡೆ ಕೂಡ ಫೋಟೋ ಶೂಟ್ ಕೂಡ ನಡೀತಾ ಇದೆ. 1 2 3 ಸ್ಟಾರ್ಟ್. abbi falls ಅಲ್ಲಿ ಅಬ್ಬಿ ಬಿ ಮಾಡ್ತಾ ಇದ್ದೀನಿ.
ನೋಡಿ, ಬದುಕಿರೋ ಏಡಿ ಇಲ್ಲಿದು.
ಮುಟ್ಬೇಡ.
ಇವಾಗ ಹಿಡ್ದಿದ್ದಾರೆ ಇವರು ಬದುಕಿರೋ ಏಡಿ.
ನೋಡಿ ಕೈ ಎಷ್ಟು ದಪ್ಪ ಇದೆ.
ನೋಡಿ, ಬದುಕಿದೆ ಇದು.
ಕಣ್ಣು ಬಿಡ್ತಾ ಇದೆ ನೋಡಿ, ಎರಡು ಕಣ್ಣು ಬಿಡ್ತಾ ಇದೆ.
ನೋಡಿ ಕಣ್ಣು.
ಸೊ ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಸೊ ಅವ್ರ ಏಜ್ಗೂ ಅವ್ರು ಮಾತಾಡ್ತಿರೋ ಇದಕ್ಕೂ ಸಂಬಂಧನೇ ಇಲ್ಲ. ಸೊ ಲೈಫ್ನ ಈ ಥರ ಎಂಜಾಯ್ ಮಾಡಬೇಕು. ಲೈಫ್ನ ಈ ಥರ ಎಂಜಾಯ್ ಮಾಡಬೇಕು ಅಂದರೆ ತಿಂಗಳಿಗೆ ಅಟ್ಲೀಸ್ಟ್ ಅಂದ್ರೂ 3 ಮಂತ್ಸ್ಗಾದ್ರೂ ಈ ಥರ ಒಂದು ಟ್ರಿಪ್ ಹೋಗ್ತಾ ಇದ್ರೆ ಸಖತ್ತಾಗಿರ್ತದೆ. ನೋಡಿ, ಅವ್ರು 3 ಮೆಂಬರ್ಸ್ ಆಗ್ಲಿಂದ ಫ್ರೆಂಡ್ಸ್ ಅಂತೆ ಅವರು. ಯಾವ ಪಾಟಿಗೆ ಎಂಜಾಯ್ ಮಾಡ್ತೀವಿ ಅಂದರೆ ಹೇಳಕ್ಕೆ ಆಗಲ್ಲ, ಅಷ್ಟೆಲ್ಲ ಎಂಜಾಯ್ ಮಾಡ್ತವ್ರೆ.
1 hour later.
Abbi falls ಅಲ್ಲಿ ತುಂಬಾ ಎಂಜಾಯ್ ಮಾಡ್ದೋ, ನೀರಲ್ಲಿ ತುಂಬಾ ಚೆನ್ನಾಗಿ ಆಟ ಆಡ್ದೋ. ಈ ಬೇಸಿಗೆಲಿ ಈ ನೀರಲ್ಲಿ ಆಟ ಆಡಿದ್ಕೆ ಮನಸ್ಸು ಒಂಥರ ಹಗುರ ಆಯ್ತು. ಇಲ್ಲಿ ತುಂಬಾ ನೀರು ವಿಂಟರ್ ಟೈಮಲ್ಲಿ ಮತ್ತೆ ಈ ತರ ಇನ್ನೊಂದು 2 ಮಂತ್ಸ್ ಆದ್ಮೇಲೆ ರೈನಿ ಟೈಮಲ್ಲಿ ತುಂಬಾ ನೀರು ಹರಿದು ಬರುತ್ತೆ. ಅವಾಗ ಇಲ್ಲಿ ಬಿಡೋದೇ ಇಲ್ಲ ಯಾರನ್ನು ಆಟ ಆಡೋಕ್ಕೆ ಅನ್ಕೊಳ್ತೀನಿ. ಇವಾಗ ಆಟ ಆಡಿದ್ದು ತುಂಬಾ ಇಷ್ಟ ಆಯ್ತು. ಮತ್ತೆ ಒಂದು ಏಡಿ ಕೂಡ ಸಿಕ್ತು. ಏಡಿನ ಹಿಡಿದು ತೋರಿಸಿದ್ದೀನಿ ವಿಡಿಯೋದಲ್ಲಿ, ನೋಡಿದ್ರಲ್ಲ, ಸೂಪರ್ ಆಗಿತ್ತು. ಅದನ್ನ ಯಾರಿಗೋ ಕೊಟ್ಬಿಟ್ಟೆ. ಅವರು ಒಂದು ಸ್ವಲ್ಪ ಸೆಲ್ಫಿ ಗಿಲ್ಫಿ ಎಲ್ಲ ಫೋಟೋ ತಗೊಂಡು ಅವರು ಖುಷಿ ಪಟ್ರು ಏಡಿ ಹಿಡ್ದು ಅವ್ರ ಕೈಲಿ ಕೊಟ್ಟಿದ್ಕೆ. ಬನ್ನಿ, ಅಲ್ಲೊಂದು ಸ್ವಲ್ಪ ನೀರಿದೆಯಂತೆ ನೋಡ್ಕೊ. ಫಾಲ್ಸಿಂದ ಸ್ವಲ್ಪ ಮುಂದೆ ನೀರು ಹರ್ಕೊಂಡೋಗುತ್ತಾ ಇರೋ ಜಾಗಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ಏನೋ ಡಿಫ್ರೆಂಟ್ ಆಗಿದೆ ಅಂತ ಹೇಳಿದ್ರು.
ಅಲ್ಲಿ ಬೇಡ, ಅಲ್ಲಿ ಬೇಡ
ಡಿಫ್ರೆಂಟ್ ಅಂದ್ರೆ ಏನಿಲ್ಲ, ಅಲ್ಲಿ ಹೋಗಿ ನೀರು ಕೆರೆ ತರ ಸಂಗ್ರಹಣೆ ಆಗುತ್ತೆ ಅಂತ. ಅಲ್ಲಿ ಮೇಲ್ಗಡೆಯಿಂದ ನೀರು ಹರ್ಕೊಂಡು ಹರ್ಕೊಂಡು ಬಂದು ಇಲ್ಲೊಂದು ಸ್ವಲ್ಪ ಕೆರೆ ತರ ಇದೆ, ನೀರು ಸ್ಟೋರೇಜ್ ಆಗ್ತಾ ಇದೆ ಇಲ್ಲಿ ಬಂದು.
ಇದಲ್ಲಿ ತಿನ್ನೋಣ ಬಾ. ತಿನ್ನಲ್ವಾ?
ಚೆನ್ನಾಗಿದೆ ಅಲ್ಲ ಇಲ್ಲಿ. ಇಲ್ಲಿ ಮೀನುಗಳಿದೆಯಾ?
ಮೀನಿದೆ, ಫ್ರೈ ಮಾಡೋಣ.
ಓಕೆ, ಅಲ್ಲಿಂದ ಫಾಲ್ಸಿಂದ ಹಿಂಗೆ ನೀರು ಹರ್ಕೊಂಡು ಬಂದು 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 ಇಲ್ಲೊಂದು ಸ್ವಲ್ಪ ಸ್ಟೋರೇಜ್ ಆಗಿ ಈ ಕಡೆಗೆ ಒಂದು ಸ್ವಲ್ಪ, ಈ ಕಡೆಗೆ ಒಂದು ಸ್ವಲ್ಪ ಹೋಗುತ್ತೆ.
ಆಡಕ್ಕಾಗಲ್ಲ ಇಲ್ಲಿ. ಏ ಮೀನಿದೆ,
ನೋಡಿ ಮೀನುಗಳಿದೆ, ಸೂಪರ್ ಆಗಿದೆ. ನೋಡಿ ಚಿಕ್ಕ ಚಿಕ್ಕ ಮೀನುಗಳಿದೆ, ಕಾಣಿಸ್ತಾ ಇದೆಯಾ?
ಅದೇ ಇದ್ರದ್ದೆಲ್ಲ ಬರುತ್ತಲ್ಲ ನಮ್ದು. ಅದಲ್ಲ ಅದಲ್ಲ, ನಮ್ದು ಕಾಲಲ್ಲಿರೋ ಜರ್ಮ್ಸ್ ಎಲ್ಲ ತೆಗೀತಲ್ಲ ಅದು.
ಅಲ್ಲಿ ಅದೊಂಥರ ಕಪ್ಪೆ ಮೀನ್ ತರ ಐತೆ ನೋಡಿ, ಅಲ್ಲಿ ರೌಂಡ್ ಶೇಪ್ ಇದೆ ಒಂದು ಮೀನು, ಇಷ್ಟು ದಪ್ಪ ಇದೆ.
ಏನು ಕಪ್ಪೆ ಮೀನಾ ಸತ್ತೋಗಿರೋದ?
ಇಲ್ಲ ಇಲ್ಲ,
ಹುಷಾರಿದ್ರಲ್ಲೆಲ್ಲ ಕೊಳಚೆ ಕೊಳಚೆ ಅದೇನೋ ಬರುತ್ತಲ್ಲ ಮೀನು, ಅದೆಲ್ಲ ಇದಾಗಿರುತ್ತೆ.
ಅಲ್ಲಿ ಬ್ಲ್ಯಾಕ್ ಕಲರ್ ಹೆಂಗೈತೆ
ಅದೇ
ಕಪ್ಪೆ ಅದು, ಕಪ್ಪೆ ಆಗುತ್ತದು ರಘು.
ನೋಡಿ, ಜಾಸ್ತಿ ಇದೆ ಅಲ್ಲಿ ಮೀನು.
ಫುಲ್. ನೋಡಿ ಇಲ್ಲಿ ಅಡಕೆ ತೋಟಗಳಿದೆ, ಫುಲ್ ಅಡಕೆ ತೋಟ ಸುತ್ತ.
ನಾನು ಅಲ್ಲೋಗ್ತೀನಿ. ಇಲ್ಲಿ
Falls experience ಯಾವ ಥರ ಇತ್ತು?
Abbi falls ಅಂತೂ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಇಲ್ಲಿದ್ದಂಥ 2 ಅವರ್ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ನೀರಲ್ಲಾಗಲಿ, ಆಮೇಲೆ ಈ ಕಡೆ ಬಂದು ಇಲ್ಲೊಂದು ಚಿಕ್ಕದಾಗಿ ಒಂದು ಕೆರೆ ಥರ ಇತ್ತು, ಅದು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ಅಲ್ಲಿ
ಆದರೆ ಏನಂದರೆ ನನ್ನ ಪ್ರಕಾರ ಸಮ್ಮರ್ ಟೈಮಲ್ಲಿ ಈ ಟೈಮಲ್ಲಿ ಬಂದರೆ ಬೆಸ್ಟ್ ಈಗ ನನಗೆ ಅನಿಸ್ತದೆ. ಯಾಕಂದರೆ ಆಗ ಬಂದರೆ ನೀರು ಜಾಸ್ತಿ ಇರ್ತದೆ, ನೀರು ಜಾಸ್ತಿ ಇರೋ ಟೈಮಲ್ಲಿ ಅಷ್ಟು ಈ ಥರ ಎಲ್ಲ ಎಂಜಾಯ್ ಮಾಡೋಕ್ಕಾಗಲ್ಲ ಅಂತ ನನ್ನ ಪ್ರಕಾರ.
ಆಟ ಆಡೋಕ್ಕಾಗಲ್ಲ, ಆದರೆ ಸ್ವಲ್ಪ ನೀರು ಇರಬೇಕಾಯ್ತು ಇನ್ನೊಂದು ಸ್ವಲ್ಪ.
ಬಟ್ ನೀವು ಬರೋಂಗಿದ್ರೆ ಇನ್ನು ಸ್ವಲ್ಪ ಇದ್ರೆ ಚೆನ್ನಾಗಿರ್ತದೆ. ಬಟ್ ನೀವೆಲ್ಲ ಬಂದರೆ ಫ್ರೆಂಡ್ಸ್ ಜೊತೆ ಬನ್ನಿ, ಸಿಕ್ಕಾಪಟ್ಟೆ ಆರಾಮಾಗಿ ಒನ್ ಡೇ ನೀವು Sakleshpura ಟ್ರಿಪ್ನ ಒನ್ ಡೇ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ನಾವು ಲಾಸ್ಟಲ್ಲಿ ಅದನ್ನು ತಿಳಿಸ್ಕೊಡ್ತೀವಿ, ಬಜೆಟ್ ಎಷ್ಟಾಗುತ್ತೆ, ಅಮೌಂಟು, ಆಮೇಲೆ ಇನ್ನು ಯಾವ್ಯಾವ ಪ್ಲೇಸ್, ಇದು ಎರಡನೇ ಪ್ಲೇಸು, ಇನ್ನೂ 2 ಪ್ಲೇಸ್ ಇದೆ. ಸೊ ಅದನ್ನು ನಿಮಗೆ ನೆಕ್ಸ್ಟ್ ತಿಳಿಸ್ಕೊಡ್ತೀವಿ, ಬನ್ನಿ ಹೋಗೋಣ.
ನೆಕ್ಸ್ಟು ಹೋಗ್ತಾ ಇರೋ ಪ್ಲೇಸು ಕಾರ್ ಡ್ರೈವರ್ ಅವರು ಅಲ್ಲಿ ವೈಟಿಂಗಲ್ಲಿದ್ದಾರೆ, ಅವ್ರು ಕರ್ಕೊಂಡು ಹೋಗ್ತಾರೆ.
ಸೊ ನಾವು ಪ್ಲೇಸ್ ಡಿಸೈಡ್ ಮಾಡಿದ್ರೆ ಅವ್ರು ಕರ್ಕೊಂಡು ಹೋಗ್ತೀವಿ.
ಹಾಂ, ಇವಾಗ 2 ಪ್ಲೇಸ್ ಆಗಿದೆ. Bye bye Abbi Falls, Abbi see you ಯಾವಾಗಾದ್ರೂ ಒಂದ್ಸಲ.
See you next year.
15 minutes later.
Okay, ಇವಾಗ ಫಾಲ್ಸಲ್ಲಿ ಆಟ ಆಡಿಕೊಂಡು ಇಲ್ಲಿ ಊಟಕ್ಕೆ ಬಂದೋ ಟೈಮ್ ಇವಾಗ 3 ಗಂಟೆ. ಲಕ್ಷ್ಮೀ ಹೋಟೆಲ್ ಅಂತ ಇದೆ ಇಲ್ಲಿ. ಓಕೆ, ಇಲ್ಲಿ ಅನ್ಲಿಮಿಟೆಡ್ ಮೀಲ್ಸ್ ಕೊಟ್ಟರು,
ಸೂಪರ್ ಆಗಿದೆ ಮಾತ್ರ, ಟೇಸ್ಟ್ ಅಂತೂ ಸಕ್ಕತ್ತಾಗಿದೆ.
ಸೂಪರ್ ಆಗಿದೆ. ಇದು ಆಫ್ ಮಾಡಿ.
ಸಾಂಬಾರಂತೂ ಇನ್ನೂ ಹಾಕ್ಸ್ಕೋಬೇಕು ಅನಿಸ್ತದೆ.
ಇಲ್ಲಿ ನಮ್ಮ ಫ್ರೆಂಡ್ ಬಂದು ಡಾಕ್ಟರ್ ಬ್ರೋ ಅವರು ಬಿಗ್ ವೀಕೆಂಡ್ ವಿತ್ ರಮೇಶ್ಗೆ ಹೋಗ್ತಾರಾ ಅಂತ ನೋಡ್ತಾ ಇದ್ದಾರೆ. ಹೋಗಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ನ್ಯೂಸ್ ಚಾನಲ್ ಇವರು ನ್ಯೂಸ್ ಚಾನಲ್ ಅವ್ರು ಸೇರಿಕೊಂಡು ಎಲ್ಲ ರುಬ್ತಾ ಇದ್ದಾರೆ, ಟ್ರೋಲ್ ಮಾಡ್ತಾ ಇದ್ದಾರೆ. ಯಾರು ಗೊತ್ತಲ್ಲ.
Your stage.
Abbi ಫಾಲ್ಸಿಂದ ಸ್ವಲ್ಪ 1-2 ಕಿಲೋಮೀಟ್ರ್ ಮುಂದೆ ಇದೆ ಲಕ್ಷ್ಮೀ ಹೋಟೆಲ್ ಅಂತ. ಫುಲ್ ಊಟ 60 ರೂಪಾಯಿಗೆ ಫುಲ್ ಊಟ ಕೊಟ್ಟರು.
ಭರ್ಜರಿ ಭೋಜನ.
ನಮ್ಮ ಡ್ರೈವರ್ ಅವರೇ ಕರ್ಕೊಂಬಂದಿದ್ದು, ಅವ್ರಿಗೆ ಧನ್ಯವಾದ. Thank you sir ಕರ್ಕೊಂಬಂದಿದ್ದಕ್ಕೆ. ಚೆನ್ನಾಗಿತ್ತು ಊಟ ಅಜ್ಜಿ, ಚೆನ್ನಾಗಿತ್ತು ಊಟ.
ಜಾಸ್ತಿ ತಿನ್ನೋದು ಲೈಕ್ ಮಾಡಲ್ಲ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಇಲ್ಲಿ? 3 ತಿಂಗಳಿಂದ ಮಾಡ್ತಾ ಇದ್ದೀರಾ. ಬರ್ತಾರೆ ನಮ್ಮ ವಿಡಿಯೋ ನೋಡ್ಬಿಟ್ಟು ಒಳ್ಳೆ ಸರ್ವಿಸ್ ಕೊಡಿ ಅಜ್ಜಿ. ಫೋನ್ಪೇ ಗೂಗಲ್ ಪೇ ಎಲ್ಲ ಹಾಕ್ಸ್ಕೊಳ್ತಾರೆ. 5 ಊಟ ಫುಲ್ ಊಟ ಮಾಡ್ತಾರೆ. ಓಕೆ, ಇವಾಗ ಬೆಟ್ಟದ ಭೈರೇಶ್ವರ ಟೆಂಪಲ್ಗೆ ಹೋಗೋಣ. ಇಲ್ಲಿಂದ 15 ಕಿಲೋಮೀಟ್ರ್ ದೂರದಲ್ಲಿದೆ. ಹೇಗಿತ್ತು ಬ್ರೋ ಊಟ?
ಹೊಟ್ಟೆ ತುಂಬ್ತು ಗುರು, ವಯಸ್ಸೇನು 3 ಸರಿ ಹಾಕ್ಸ್ಕೊಂಡ್ರು ಹಾಕ್ಸ್ಕೊ, ಇನ್ನೂ ಹಾಕ್ಸ್ಕೊ ಅಂದ್ಕೊಳ್ತಾರೆ.
ಮನೆ ಊಟದ ಥರ ಇದೆ, ಸಿಂಪಲ್ಲಾಗಿ ಹೊಟ್ಟೆ ತುಂಬಿತು.
ಬೆಂಗಳೂರಲ್ಲಿ ನಾವು ಆ ಥರ ಬರಲ್ಲ. ಅಷ್ಟು ಪಾತ್ರೆ ಪಾತ್ರೆ ತಗೊಂಡು ಕೊಡ್ತಾರೆ, ನೀವು ತಿಂತೀನಿ ಅಂದರೆ.
ಓಕೆ, ನೆಕ್ಸ್ಟ್ ಪ್ಲೇಸ್ಗೆ ಹೋಗೋಣ ಬನ್ನಿ.